ಈಗ ನಮಗೆ ಮೀಡಿಯಾದವರು ಈ ಸಿನಿಮಾಗೆ ಮೀಡಿಯಾದವರು ಫಸ್ಟಿಂದ ತುಂಬ ಸಪೋರ್ಟ್ ಮಾಡಿದ್ದೀರಾ. ನಮಗೆ ನಿನ್ನೆ ಪ್ರೀಮಿಯರ್ ಶೋ ಇತ್ತು ಮೈಸೂರಿನಲ್ಲಿ, ಪೇಡ್ ಪ್ರೀಮಿಯರ್ ಶೋ ಹೌಸ್ಫುಲ್ ಆಗಿತ್ತು. ಮತ್ತೆ ಪಿ we are ಒಂದು ಶೋ ಕೊಟ್ಟರು, ಅಲ್ಲಿ ಹೌಸ್ಫುಲ್ ಆಗಿದೆ. ಇನ್ನೊಂದು ಶೋ ಇರಲಿ ಅಂತ ಅಲ್ಲೂ ಹೌಸ್ಫುಲ್ ಆಗಿ just pass ಸಿನಿಮಾದು ತುಂಬ ಪಾಸಿಟಿವ್ ಆಗಿ ಎಲ್ಲ ಕಡೆ ಒಂದು ರೆಸ್ಪಾನ್ಸ್ ಇದೆ. ಇವತ್ತು ನರ್ತಕಿ ಟಾಕೀಸಲ್ಲಿ ನಮ್ಮದು ಮೈನ್ ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಇಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲ, ನಾವು ಬಾಲ್ಕನಿಲಿದ್ದು ಸೆಕೆಂಡ್ ಕ್ಲಾಸಲ್ಲಿ. ನಿನ್ನ ಹೆಸರೇನಪ್ಪ? ಹಾಂ,
ಅಲ್ಲಿ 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 ಅಂತೆ.
ಅಲ್ಲಿ ಅಲ್ಲಿ
ಅಲೀಲ್ ಅಂತ ಇವ್ರ ಹೆಸರು, ಅಲೀಲ್ ಅಂತ. ಇವ್ರು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಇವ್ರು ಯಾವ ಊರು ಅಂತ ನಮ್ಗೆ ಗೊತ್ತಿಲ್ಲ. ನಲವತ್ತು ನಿಮಿಷದ ಮೇಲೆ ಪಿಕ್ಚರ್ ಶೂಟ್ ಮಾಡಿದ್ದಾನೆ. ಅದನ್ನು ಕೆಳಗಡೆ ಯಾರೋ ಒಬ್ರು ಆಡಿಯನ್ಸ್ ನೋಡಿ ಶೂಟ್ ಮಾಡ್ತಾ ಇರೋದನ್ನ ಹಿಡಿದು ರೆಕಾರ್ಡ್ ಇಲ್ಲಿ ರೆಕಾರ್ಡ್ ಇದೆಯಾ, ಒಂದು ಮೊಬೈಲ್ ರೆಕಾರ್ಡ್ ಆಗಿರೋದೆಲ್ಲ ತೋರಿಸಿದ್ರು. ಈಗ ಅವನ್ನೇ ಕೇಳಿ ಎಷ್ಟು ನಿಮಿಷ ರೆಕಾರ್ಡ್ ಮಾಡಿದ್ಯಪ್ಪ?
Sir forty minutes, forty minutes.
ಜೋರಾಗಿ ಹೇಳು. ನಲವತ್ತು ನಿಮಿಷ ಮಾಡೋದು ನೋಡಿ ಅವನೇ ಹೇಳ್ತಾ ಇದ್ದಾನೆ. ಯಾಕೆ ಯಾಕೆ ಮಾಡ್ದ ಅಂತ ಗೊತ್ತಿಲ್ಲ. ಈ ಥರ ಚೆನ್ನಾಗಿರೋ ಸಿನಿಮಾಗಳನ್ನ ಬೆಳಿಗ್ಗೆ ಸಿನಿಮಾ ರಿಲೀಸ್ ಆದ ತಕ್ಷಣನೇ ಮೊಬೈಲ್ಗಳಿಗೆ ಈ ಥರ ರೆಕಾರ್ಡ್ ಮಾಡಿ ಸಿನಿಮಾಗಳನ್ನ ಬಿಟ್ಟರೆ ಸಿನಿಮಾಗಳಿಗೆ ಜನ ಥಿಯೇಟ್ರಿಗೆ ಬಂದು ಹೆಂಗೆ ನೋಡ್ತಾರೆ?
ಏನು ಉದ್ದೇಶ?
ಪ್ರೊಡ್ಯೂಸರ್ಗಳು, ಟೀಮು ಎಲ್ಲ ನಮ್ಮ ಸಿನಿಮಾ ಅಂತಲ್ಲ, ಪ್ರತಿಯೊಂದು ಸಿನಿಮಾಗಳು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ವರ್ಷಾನುಗಟ್ಟಲೆ ಕಷ್ಟಪಟ್ಟಿರ್ತೀವಿ, ಕೆಲಸ ಮಾಡಿರ್ತೀವಿ. ಇವು ನಲ್ವತ್ತು ನಿಮಿಷ ಕೂತ್ಕೊಂಡಲ್ಲಿ ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ಟಿಕೆಟ್ ತೊಗೊಂಡ್ರೆ ಅದು ನಮ್ಮ ಕನ್ನಡ ಸಿನಿಮಾಗಳು ಚೆನ್ನಾಗಿರೋ ಸಿನಿಮಾಗಳನ್ನ ಜನ ಥಿಯೇಟ್ರಿಗೆ ಬಂದು ನೋಡೋದು ಕಡಿಮೆ ಆಗೋದಕ್ಕೆ ಈ ಥರ ಫ್ರಾಡ್ಗಳೇ ಮುಖ್ಯ ಕಾರಣ ಆಗೋದು. ಅದರಿಂದ ಇವನ್ನ ನಾವೀಗ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅದು ಪೊಲೀಸ್ನಲ್ಲಿ ಇವನು ಏನು ಹೇಳ್ತಾನೋ ಅದನ್ನು ತನಿಖೆ ಆಗಲಿ. ಮತ್ತು ಇದನ್ನು ಏನಕ್ಕೋಸ್ಕರ ಮಾಡ್ದ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ, ಯಾಕೆ ಮಾಡ್ದ ಅಂತ ಅವ್ನು ಹೇಳ್ತಾ ಇಲ್ಲ. ಡಿಲೀಟ್ ಮಾಡ್ತೀನಿ ಸರ್ ಅಂತ ಹೇಳ್ತಾ ಇದ್ದಾನೆ, ಬಿಟ್ಟರೆ ಯಾಕೆ ಮಾಡ್ದ, ಯಾರು ಮಾಡಿಸಿದ್ರು ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಸಿನಿಮಾ ಚೆನ್ನಾಗಿದೆ ಅನ್ನೋ ಉದ್ದೇಶದಿಂದ ಯಾರು ಮಾಡ್ಸೋರೋ ಬಿಟ್ಟರೋ ನಮಗಂತೂ ಗೊತ್ತಿಲ್ಲ. ದಯವಿಟ್ಟು ಇಂಥವ್ರನ್ನ ಯಾರೂ ನಮ್ಮ ಅಧಿಕಾರಿ ವರ್ಗ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕ್ರೈಮ್ ವಿಭಾಗ ಇರ್ಬೋದು, ದಯವಿಟ್ಟು ಇಂಥವ್ರಿಗೆ ಶಿಕ್ಷೆ ಕೊಟ್ಟಾಗ ಮಾತ್ರ ಈ ಪೈರಸಿ ಅನ್ನೋದು ನಿಲ್ತದೆ. ಚೇಂಬರ್ ಅವ್ರಿಗೆ ನಾನು ಇದು ಮನವಿ ಮಾಡ್ಕೋತಾ ಇದ್ದೀನಿ. ಚೇಂಬರ್ ಅವರು ದಯವಿಟ್ಟು ಇಂಥ ವಿಚಾರಗಳಲ್ಲಿ ತುಂಬ ಸ್ಟ್ರಾಂಗ್ ಆಗಿ ನೀವು ಹೆಜ್ಜೆ ಇಡಬೇಕಾಗುತ್ತೆ. ನಿಮ್ಮ ಪಾಡಿಗೆ ನೀವು ಯಾರೋ ಹಾಕಿದ್ರು ಬಿಟ್ಟರು, ಹೇಳಿದ್ರು ಬಿಟ್ಟರು ಅನ್ನೋ ಥರ ಕೇಳಿಸ್ಕೊಂಡು ಸುಮ್ಮನಾದರೆ ಇದು ದೊಡ್ಡ ಹೊಡೆತ ಆಗುತ್ತೆ. ಈಗಲೇ ಕನ್ನಡ ಸಿನಿಮಾಗಳು ನಶಿಸಿ ಹೋಗ್ತಾ ಇದೆ, ಥಿಯೇಟರ್ಗಳು ಮುಚ್ಚಿ ಹೋಗ್ತಾ ಇದೆ. ಇಂಥವ್ರಿಂದ ದಯವಿಟ್ಟು ಇದಕ್ಕೆ ದೊಡ್ಡ ಸ್ಟೆಪ್ ತಗೋಬೇಕು. ತುಂಬ ಮನಸ್ಸಿಗೆ ನೋವಾಗಿದೆ. just pass ಸಿನಿಮಾ ನೀವೆಲ್ಲೇ ರಿವ್ಯೂ ತೊಗೊಳ್ಳಿ, ಒಂದು ಅದ್ಭುತ ಅಂತ ಹೇಳ್ತಾ ಇದ್ದಾರೆ. ಅಂಥ ಸಿನಿಮಾಗೆ ಈ ಥರ ಫ್ರಾಡ್ ಕೆಲಸ ಮಾಡಿದ್ರೆ, ಪೈರಸಿ ಮಾಡಿದ್ರೆ ಪ್ರೊಡ್ಯೂಸರ್ಗೆ ಹಾಕಿರ್ತಕ್ಕಂಥ ಬಂಡವಾಳ ಹೆಂಗೆ ಬರುತ್ತೆ? ದಯವಿಟ್ಟು ಮೀಡಿಯಾದವರು ಈ ಈ ವಿಚಾರನ ಹೆಚ್ಚು ಪ್ರಚಾರ ಮಾಡಿ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು ನೀವು. ದಯವಿಟ್ಟು ಚೇಂಬರ್ ಮುಖಾಂತರ ಇದನ್ನ ನೀವು ತಿಳಿಸ್ಬೇಕು ದಯವಿಟ್ಟು.
ಎಲ್ಲಾರು ಕಷ್ಟಪಟ್ಟು ನಮ್ಮ ಡೈರೆಕ್ಟ್ರು just pass ಅಂತ ಮೂವಿ ಮಾಡಿದಾರೆ. ಎಷ್ಟು ಕಷ್ಟಪಟ್ಟಿದೀವಿ ಅಂತ ನಮಗೆ ಗೊತ್ತು. ಐ ಐದರಿಂದ ಆರು ಕೋಟಿ, ಆರರಿಂದ ಏಳು ಕೋಟಿ ಖರ್ಚು ಮಾಡಿ ಪ್ರೊಡ್ಯೂಸರು ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಫಿಲಮ್ ಮಾಡೋರು. ಇಂಥವ್ರಿಂದ ನಮ್ಮ ಫಿಲಮ್ ಇಂಡಸ್ಟ್ರಿಲಿ ತುಂಬಾ ಇದು ಆಯ್ತೈತೆ.
ಈಗ ಯಾರು ಮಾಡಕ್ ಕೇಳಿದಾರ ಕೇಳಿ ಕೇಳಿ ಸರ್, ಯಾರು ಮಾಡಕ್
ಥಿಯೇಟ್ರಲ್ಲಿ ನನ್
ಮಾತಾಡ್ತಾರೆ
ಈಗ ಯಾರು ಮಾಡಿ ಕೇಳಿದಾರ ಕೇಳಿ, ಮಾತಾಡಿ ಮಾತಾಡೋದು
ಥಿಯೇಟ್ರ್
ಅದೇನು ಇವ್ನು ಏನ್ ಮಾಡ್ತಾನೆ ಅಂತ ಇವನ್ನ
ಕೇಳಿ ಕೇಳಿ ನೀವೇ ಕೇಳಿ.
ಒಂಚೂರು ಕೇಳ್ಕೊಳ್ಳಿ ಇದ್ರ ಬಗ್ಗೆ.
ನಾವೇನು ಅಂದ್ರೆ ಬ್ರದರ್, ಒಂದೇ ಒಂದು ನಾವೇನು ಅಂದೆ, ನಾನೇನ್ ಮನವಿ ಮಾಡ್ತೀನಿ ಅಂದ್ರೆ, ನಾನೇನ್ ಇಲ್ಲ ಇಲ್ಲ ಬ್ರದರ್, ನಾನು ಒಂದೇ ಒಂದು ನಾನೇನ್ ಮಾಡ್ತೀನಿ ಮನವಿ ಅಂದ್ರೆ, ದಯವಿಟ್ಟು ಥಿಯೇಟ್ರಲ್ಲಿ ಇರೋರು, ಕೆಲಸ ಮಾಡೋರು, ಬಾಡಿಗೆ ಕಟ್ಟಿದೀವಿ ನಾವು, ದಯವಿಟ್ಟು ಥಿಯೇಟ್ರಲ್ಲಿ ಇರೋರು ಒಳಗಡೆ ಒಂದು ವಿಸಿಟ್ ಮಾಡಿ ನೋಡ್ಬೇಕಂತ ನಾವು ಥಿಯೇಟರ್ಗೆ ಹೇಳ್ತಾ ಇದೀವಿ.
ಅಲ್ಲ, ಯಾರೋ ಮಾತಾಡಿ ಕೇಳಿದಾರ ಅಂತ. ಕೇಳಿದಾರ ಅಂತ ಒಂದು.
ಇದು ಚೇಂಬರ್ ಅಲ್ಲಿ ಒಂದು ಮೀಟಿಂಗ್ ಆಗ್ಬಿಟ್ಟು ಇದು ಥಿಯೇಟ್ರಲ್ಲಿ ಪ್ರತಿಯೊಬ್ಬರು ಒಳಗಡೆ ಹೋಗ್ಬಿಟ್ಟು ನೋಡ್ಬೇಕು, ಎಚ್ಚರಿಕೆ ಕೊಡ್ಬೇಕು, ಒಂದು ವಾಯ್ಸ್ ಮೆಸೇಜ್ ಮಾಡ್ಬೇಕು.
ಇಲ್ಲ ಇಲ್ಲ,
ಇಲ್ಲಿ ಯಾವುದೇ ತರ ವಿಡಿಯೋ ಗಿಡಿಯೋ ಮಾಡಂಗಿಲ್ಲ, ಮೊಬೈಲ್ ಕಿತ್ಕೋತೀವಿ, ಆರು ತಿಂಗಳು ಜೈಲು ಅಂತ ಇದ್ ಇದ್ ಮಾಡ್ಬೇಕು. ದಯವಿಟ್ಟು ಇದು ಮನವಿ. ಜಸ್ಟ್ ಪಾಸ್ಗೆ ಆಗ್ದೋದವ್ರು ಇದೇನೋ ಮಾಡ್ಸಿರೋದು ಇವ್ರಿಗೆ ಹೇಳ್ಕೊಟ್ಟು ಹಿಂದಿಯವ್ರನ್ನ, ಕನ್ನಡದವ್ರದೇ ಬಾಯಿ ಬಿಡ್ತಾರೆ ಅಂತೇಳಿ ನಮ್ just pass ಸಿನಿಮಾ ಓಡಬಾರ್ದು ಅದು ಇದು ಅಂತ.
ಹೌದೌದು, ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ಇದು ಪೈರಸಿ ಮಾಡಿಸ್ತಾ ಇರೋದು, ಬೇಕು ಅಂತ ಯಾರೋ ಮಾಡಿಸ್ತಾ ಇರೋದು.
ಯಾವತ್ತಿದ್ರು ಗೆಲ್ಲ ಸಿನಿಮಾನ ಯಾರ ಕೈಲೂ ತಡೆದಿಲ್ಸಕ್ಕಾಗಲ್ಲ. just pass ಹಿಟ್ಟಾಗೆ ಆಗುತ್ತೆ, ಕನ್ನಡ ಜನತೆ ನೋಡಿ ನೋಡೇ ನೋಡ್ತಾರೆ. ಇವ್ನ ಹಿಡಿದು ಈಗ ಪೊಲೀಸ್ಗೆ ಹಾಕ್ತೀವಿ ಇವನ್ನ.
Okay okay.
Thank you.